ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಹೋಳಿ ಹಬ್ಬದ ಪ್ರಯುಕ್ತ ಸುರೇಬಾನ್ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನ ರಾಮದುರ್ಗ ವೃತ್ತ ನಿರೀಕ್ಷಕರಾದ I R Pattan Shetty ಹಾಗೂ ಸುರೇಬಾನ್ ಠಾಣೆಯ ಪಿ ಎಸ್ ಐ ಪವಾರ್ ಅವರು ಒಂದು ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಶಾಂತಿ ಸಭೆಯಲ್ಲಿ ಸಮಾಜದ ಪ್ರಮುಖರು ಹಾಗೂ ಎಲ್ಲ ವರ್ಗದ ಗುರು ಹಿರಿಯರು ಸೇರಿ ಈ ಒಂದು ಶಾಂತಿ ಸಭೆಯಲ್ಲಿ ಬರುವ ಹೋಳಿ ಹಬ್ಬವನ್ನು ಯಾವ ರೀತಿ ಆಚರಿಸಬೇಕು, ಕಾನೂನು ಕ್ರಮವಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಏನೇನು ಅನುಸರಿಸಬೇಕು ಎಂದೆಲ್ಲ ಸುದೀರ್ಘವಾಗಿ ಚರ್ಚಿಸಿ ಈ ಒಂದು ಶಾಂತಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಬನ್ನಿ ನೋಡೋಣ.
ಬಂದ್ರೆ ನಾ ಬಂದಾಗಿಂದ ಸಾಕಷ್ಟು ಪೀಸ್ ಮೀಟಿಂಗ್ಗಳನ್ನು ಅಟೆಂಡ್ ಮಾಡೀನಿ. ನಾ ಇಲ್ಲಿ ನಾ ಏನು ಬಂದಿನ ಬಂದಿನ ಸಡ್ಲೇ ಬಿಟ್ಟಿಲ್ಲ ನಾನು. ಹ್ಞೂ ನಾನು ಇದು ಮೂರನೇ ವರ್ಷ ನಾ ಇಲ್ಲಿ ನೋಡತ್ತಿದ್ದೆ ಹೋಳಿ. ಲಾಸ್ಟ್ ಈಗ ಎರಡು ಹೋಳಿ ನೋಡೀನಿ ನಾನು, ಇದು ಥರ್ಡ್ ಹೋಳಿ. ಇಷ್ಟು ಮಾತ್ರ ಕಾನ್ಫಿಡೆಂಟ್ ಐತೆ ನನಗೆ, ಏನಂತೇಳಿ ಕೇಳಿದ್ರೆ ನಮ್ಮ ಊರಾಗ ಏನೂ ಆಗಂಗಿಲ್ಲ ಅಂತೇಳಿ. ಖಂಡಿತ ಆ ಭರವಸೆ ನಿಮ್ಮ ಮೇಲೆ ನನಗೂ ಐತೆ. ಯಾಕಂದ್ರೆ ನಿಮ್ಮನ್ನೆಲ್ಲ ನಾನು ಪ್ರತಿ ದಿವ್ಸ ನೋಡ್ತಿರ್ತೀನಿ ಇಲ್ಲಿ ಮೂಮೆಂಟ್ಗಳನ್ನು. ನೀವು ಅಂಥದಕ್ಕೆ ಯಾವುದೂ ತೊಂದರೆ ಕೊಡಂಗಿಲ್ಲ ಅಂತ ನಮ್ಗೆ ಗೊತ್ತು. ಆದ್ರೆ ಈ ವರ್ಷಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ವರ್ಷ ಮಾಡ್ತಕ್ಕಂಥ ಹೋಳಿಗೂ ಈ ವರ್ಷದ ಹೋಳಿಗೂ ವ್ಯತ್ಯಾಸ ಐತಿ. ಏನು ವ್ಯತ್ಯಾಸ ಐತಿ ಅಂದ್ರೆ, ಈಗ ಆಲ್ರೆಡಿ ನಿಮ್ದು ಫ್ರಮ್ ಸಿಕ್ಸ್ಟೀನ್ತಿಂದ ನಮ್ದು ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಐತಿ, ತಮಗೆಲ್ಲ ಗೊತ್ತೈತಿ. ಕೋಡ್ ಆಫ್ ಕಂಡಕ್ಟ್ ಐತಿ. ಈ ವರ್ಷ ಸಾರ್ವತ್ರಿಕವಾಗಿರ್ತಕ್ಕಂಥ ಲೋಕಸಭೆ ಚುನಾವಣೆ ಐತಿ ಅಂತ ಹೇಳಿ ಯಾವುದೇ ಹಬ್ಬ ಹರಿದಿನಗಳ ಆಚರಣೆಗಳನ್ನು ನಾವು ಸಪ್ರೆಸ್ ಮಾಡ್ತಕ್ಕಂಥ ಕೆಲಸಗಳು ಯಾವೂ ಇಲ್ಲ. ಆಚರಣೆಗಳು ಎಲ್ಲವೂ ಇದಾವೆ. ಬಟ್ ಪ್ರತಿಯೊಂದು ಆಚರಣೆಯಲ್ಲಿ ಏನಪ್ಪ ಅಂತಂದ್ರೆ ರಾಜಕೀಯ ಮೂಮೆಂಟನ್ನು ನೀವು ಹೊರತುಪಡಿಸಿ ನಿಮ್ದು ಹಬ್ಬ ಆಚರಣೆಗಳನ್ನು ಮಾಡ್ಬೇಕಷ್ಟೇ. ಈಗ ಯಾರಾದರೂ ಅವ್ರಿವ್ರನ್ನ ಕರ್ಕ ರಾಜಕಾರಣಿಗಳನ್ನು ಕರ್ಕೊಂಡು ಬಂದು ಅವು ಇವು ಉದ್ಘಾಟನೆ ಮಾಡಿಸಿದೆ, ಕಾರ್ಯಕ್ರಮವನ್ನು ನಡೆಸಿದೆ, ಆಮೇಲೆ ಮತ್ತೊಂದು ಇನ್ನೊಂದು ಮಾಡಿದೆ, ಯಾವುದು ದಯವಿಟ್ಟು ಆಗಬಾರ್ದು. ಅದಕ್ಕೆ ಅವಕಾಶ ಮತ್ತು ತಾವು ಕೊಡಂಗಿಲ್ಲ ಅಂತ ಅನ್ಕೊಂಡಿನಿ ನಾನು. ದಯವಿಟ್ಟು ಅದಕ್ಕೆ ತಾವು ಕೊಡಕ್ಕೆ ಹೋಗ್ಬಾರ್ದು. ಇನ್ನು ಈ ಇನ್ನುಳಿದ ಇರ್ತಾವ ನಿಮ್ಮ ಎಲ್ಲ ಅಲ್ಲಿಗೆ ಬಾರಿಸೋದಕ್ಕಾಯ್ತು, ನೀವು ಬಣ್ಣ ಆಡೋದಕ್ಕಾಯ್ತು, ನಮ್ಮಿಂದ ಯಾವ ರಿಸ್ಟ್ರಿಕ್ಷನ್ಸ್ ಇಲ್ಲ ಅದಕ್ಕೆ. ಹಾಂ, ರಿಸ್ಟ್ರಿಕ್ಷನ್ಸನ್ನು ನಾವು ಹಾಕಂಗೂ ಇಲ್ಲ ಅದಕ್ಕೆ ಯಾವುದನ್ನು. ಅವೆಲ್ಲ ಸಾಂಪ್ರದಾಯಿಕ ಆಚರಣೆಗಳದಾವ. ದಯವಿಟ್ಟು ತಾವು ವರ್ಷಕ್ಕೊಂದು ಸಾರಿ ಇರ್ತತಿ. ತಾವು ಯಾರ್ಯಾರು ಎಷ್ಟೆಷ್ಟು ಖುಷಿ ಪಡ್ತಿರಲ್ಲ, ನೀವು ಖುಷಿ ಪಡೋದಕ್ಕೆ ಇಲಾಖೆಯಿಂದ ಯಾವುದೇ ಅಭ್ಯಂತರಗಳಿಲ್ಲ. ಆದ್ರೆ ಲಿಮಿಟೆಡ್ ಇರಬೇಕು. ಈಗ ಇಲಾಖೆಯಿಂದ ಅಭ್ಯಂತರ ಇಲ್ಲ ಅಂತಂದ್ರೆ ರಾತ್ರಿ ಹತ್ತು ಗಂಟೆ ನಂತರ ಹಚ್ಚಿ ಹಲಿಗೆ ಹೊಡ್ಯಾಕತ್ತಿದ್ರಂದ್ರೆ ಹತ್ತು ಹೊಂಟ್ರೆ ನಿಮ್ಮ ಎಸ್ ಎಸ್ ಎಲ್ ಸಿ ಹುಡುಗನ ಎಕ್ಸಾಮ್ ಅದ. ಯಾರ ಹುಡುಗ ಯಾರವ? ನನ್ನ ಮನ್ಯಾಗಿನ ಹುಡುಗಲ್ಲವ, ಅವ ನಿಮ್ಮ ಕೂಸದ, ನಿಮ್ಮ ವಿದ್ಯಾರ್ಥಿನ. ನೀವು ಹತ್ತರ ಮೇಲೆ ಜೋರ್ ಜೋರ್ ಹಲಿಗೆ ಬಡಾಕತ್ತಿದ್ರಂದ್ರೆ ಅವ ನಾಳೆ ಇಪ್ಪತ್ತೈದರಿಂದ ಅವ್ನ ಪೇಪರ್ ಇರ್ತಾವ, ಅವ ಓದ್ಬೇಕ. ಹಾ, ಒಂದೀಟ್ ಕಡಿಮೆ ಹೊಡೆದ್ರೆ.
ಎಲ್ಲ ಜನರು ಈ ಹಬ್ಬದಲ್ಲಿ ನಮ್ಮ ಜೊತೆ ಇದ್ದುಕೊಂಡು ಈ ಹಬ್ಬವನ್ನು ಯಶಸ್ವಿಯಾಗಿ ಮುಗಿಸಿ ಸಹಬಾಳ್ವೆ ಶಾಂತಿಯಿಂದ ಇದೇ ರೀತಿ ಇರಲಿ ಅಂತ ನಾನು ಆಶಿಸುತ್ತಾ ನನ್ನ ಈ ಒಂದು ಪ್ರಾಸ್ತಾವಿಕವಾದ ಮಾತನ್ನು ನಾನು ಮುಗಿಸ್ತೇನೆ. ನೆಕ್ಸ್ಟ್ ನಮ್ಮ ಎಂ ಎಲ್ ಸಾಹೇಬರು ಮಾತಾಡ್ತಾರೆ.
ಆ ಸಭೆಯೊಳಗೆ ನಾವೆಲ್ಲರೂ ಭಾಗವಹಿಸಿದ್ವಿ. ಆ ಒಂದು ಖುಷಿ ಪಡ್ಕೊಂತ ಸಭೆಯಲ್ಲಿ ಸಭೆಯ ನಿರ್ಣಾಯಕ ಸಾಹೇಬರನ್ನ ಸ್ವಾಗತಿಸ್ತಾ ಸಾರ್ವಜನಿಕರಿಗೆ ಧನ್ಯವಾದನ ಹೇಳ್ತಾ ಒಂದ್ ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ನಮ್ಮೆಲ್ಲರೂ ಅಸತ್ಯದಿಂದ ಸತ್ಯದ ಕಡೆಗೂ, ಅಂಧಕಾರದಿಂದ ಬೆಳಕಿನ ಕಡೆಗೂ, ಸಾವಿನಿಂದ ಅಮೃತದ ಕಡೆಗೆ ಹೋಗ್ಬೇಕು. ಸಮಾಜ ಯಾವತ್ತೂ ಒಳ್ಳೆಯ ದಿಶೆಯತ್ತ ನಡಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ ಸಾಹೇಬ್ರ ಇಲ್ಲೊಂದು ಶಾಂತಿ ಸಭೆಯನ್ನ ಆ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ಯಾವತ್ತೂ ನಡೆದಿಲ್ಲ. ಯಾಕಂದ್ರ ಈ ಸಭೆ ಈ ಸಭೆ ಪೂರ್ವದಲ್ಲೂ ಶಾಂತಿ ಸಭೆಗೆ ನಾವು ಹಲವಾರು ಸಲ ಬಂದೇವಿ. ಅವ್ರ ಸಾಹೇಬರು ಬಂದಾರ, ಮಾರ್ಗದರ್ಶನ ಮಾಡ್ಯಾರ. ಸುರೇಬಾನ ಯಾವತ್ತೂ ಶಾಂತಿಗೆ ಆ, ಒಂದು ಆ, ಮುನ್ಸೂಚನೆ ಅಂತ ಹೇಳ್ಬೋದು. ಒಂದ್ ಕಡೆ ನಮಗೆ ಆತ್ಮಾನಂದ ಇದ್ದಾರ, ಒಂದ್ ಕಡೆ ಚಿದಂಬರೇಶ್ವರ ಇದ್ದಾರ, ಇನ್ನೊಂದ್ ಕಡೆ ಫಲಾರೇಶ್ವರ ಇದ್ದಾರ. ಅಂತ ಒಂದು ಸಾಲಿ ಇನ್ನೊಂದು ಸ- ಆ, ಜಗತ್ ಪ್ರಸಿದ್ಧ, ರಾಷ್ಟ್ರ ಪ್ರಸಿದ್ಧ ಶಬರಿ ಪೊಲೀಸ್ ಸ್ಟೇಷನ್ ಮೇಲ್ದರ್ಜೆಗೆ ಹೋಗೈತಿ, ಇನ್ನ ಏನ್ ಬರೋವಲ್ಲ ಅಂತ. ಸುರೇಬಾನ ಕಾವೇಶ ಇಲ್ವೋ ಮರ ಕೇಸ ಇಲ್ಲ ಅಲ್ಲಿ ಅಂತ ಹೇಳಿದ್ರು. ಅಂತ ಒಂದು ಆ, ಶಾಂತಿಗೆ ಆ, ಪ್ರತೀಕ ಆದಂತ ಒಂದು ನಾಡ್ ಸುರೇಬಾನ್ ನಮ್ದು. ಆ, ಹದಿನೆಂಟರಿಂದ ಇಪ್ಪತ್ತು ಹಳ್ಳಿ ಒಳಗೂ ಯಾವುದೇ ಆ ರೀತಿ ಘಟನೆಗಳು ಇಲ್ಲ ಸರ. ಒಳ್ಳೇದೊಂದು ಇದು ಐತಿ. ಆದ್ರೆ ಇವತ್ತ ಆ, ಏನೊಂದು ಕಾರ್ಯಕ್ರಮದ ನಿಮಿತ್ತ ಮಾಡ್ಲೇಬೇಕಾದಂತ ಒಂದು ಶಾಂತಿ ಸಭೆ ತಾವೆಲ್ಲರೂ ಮಾಡಾಕತ್ತೀರಿ, ಸಂತೋಷ ಸರ್.
ಇದೇ ಇಲ್ಲ, ಇದೇ ರೀತಿ ನಾವು ಅದನ್ನು ಮುಂದುವರಿಕೊಂಡು ಹೋಗ್ತೀವಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅದರ ಆಶ್ವಾಸನೆ ಕೊಡ್ತೇನೆ.
ಸುವ್ಯವಸ್ಥೆ ಕ್ರಮವನ್ನು ಕೈಗೊಳ್ಬೇಕಂತ ನಾವು ವಿನಂತಿ. ಅದೇ ರೀತಿಯಾಗಿ ಈಗ ಹೋಳಿ ಹಬ್ಬದ ನಿಮಿತ್ತ ನಮ್ಮ ತರುಣರು ಹಲಿಗೆ ಹಬ್ಬವನ್ನು ಆಚರಣೆ ಮಾಡ್ಕೊಂತ ಬಂದಿದ್ದೀವಿ. ಅದಕ್ಕೆ ಆ ಹಲಿಗೆ ಹಬ್ಬವನ್ನು ನಾವು ದಂಡಯುಕ್ತ ಮಾಡ್ತಿರ್ತಾರೆ. ಯಾರಾದರೂ ನಮ್ಮ ಯುವಕರು ಪರ್ಮಿಷನ್ ಬಂದ್ರೆ ಅದನ್ನು ಕೊಟ್ಟು ಶಾಂತಿಯಿಂದ ಅವ್ರು ಮಾಡ್ಕೊಂತ ಪ್ರತಿ ವರ್ಷ ಅದನ್ನು ನಾವು ನಡೆಸ್ಕೊಂತ ಅಂತೇಳಿ ನಾನು ಎರಡು ಮಾತು ಹೇಳ್ತೇನೆ.